Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಅಮರಸಿಂಹನ ಅಮರಕೋಶ. ಪ್ರಸ್ತುತಿ Dr ಅರವಿಂದ ಶಾನುಭಾಗ್.
ಸಂಸ್ಕೃತ ವಾಂಗ್ಮಯದಲ್ಲಿ ತುಂಬ ಪ್ರಸಿದ್ಧವೂ ಪ್ರಾಚೀನವೂ ಜನಪ್ರಿಯವೂ ಆದದ್ದು ಅಮರಸಿಂಹನ ಅಮರಕೋಶ ಅಥವಾ ನಾಮಲಿಂಗಾನುಶಾಸನಂ. 3 ಕಾಂಡಗಳಲ್ಲಿ 25 ಸರ್ಗಗಳಲ್ಲಿ ಸಮಾನಾರ್ಥಕ ಶಬ್ದಗಳನ್ನು ತಿಳಿಸುವ ಮತ್ತು ಅವುಗಳ ಲಿಂಗಗಳನ್ನು ಗುರುತಿಸುವ ನಿಘಂಟು ಸದೃಶ ಕೋಶವು ಸಂಸ್ಕೃತಜ್ಞರಿಗೆ ಅಧಿಕೃತ ಶಬ್ದಕೋಶವಾಗಿದೆ. ಕೋಶ ಅಥವಾ ನಿಘಂಟುವೆಂದರೆ ಪದಗಳ ಸಂಗ್ರಹವಿರುವ ಪುಸ್ತಕ. ಅದನ್ನು ಕೋಶಃ ಶಬ್ದಾದಿ ಸಂಗ್ರಹೇ ಎಂದು ಮೇದಿನಿ ಮುಂತಾದ ವಿಶ್ವಕೋಶಗಳು, ನಿಘಂಟುಹು ನಾಮ ಸಂಗ್ರಹ ಎನ್ನುವುದಾಗಿ ಕಲ್ಪದ್ರು ಕೋಶವು ವ್ಯಾಖ್ಯಾನವನ್ನು ಮಾಡುತ್ತದೆ. ನಾಮಲಿಂಗಾನುಶಾಸನವು ನಮಗೆ ಸಿಕ್ಕಿರುವ ಸಾಮಾನ್ಯ ಕೋಶಗಳಲ್ಲಿ ಪ್ರಾಚೀನತಮವಾದುದಾದರೂ ಕೋಶ ಸಾಹಿತ್ಯದ ಆದಿಮಕೃತಿ ಎನ್ನುವಂತಿಲ್ಲ. ಏಕೆಂದರೆ ಅಮರಸಿಂಹನಿಗಿಂತ ಪೂರ್ವದಲ್ಲಿ ಕಾತ್ಯ, ವಾಚಸ್ಪತಿ, ವ್ಯಾಡಿ, ವರರುಚಿ, ಭಾಗುರಿ, ಧನ್ವಂತರಿ ಮುಂತಾದ ಕೋಶಕಾರರಿರುವುದನ್ನು ಅಮರಕೋಶದ ವ್ಯಾಖ್ಯಾನಕಾರರು ಉಲ್ಲೇಖಿಸಿದ್ದಾರೆ. ಅಮರಸಿಂಹನ ಕಾಲ ಮತ್ತು ಜೀವಿತದ ವಿಚಾರವಾಗಿ ತಿಳಿಯುವುದು ಕಡಿಮೆಯಾದರೂ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿದ್ದ ನವಮಣಿಗಳಲ್ಲಿ ಅಮರಸಿಂಹನು ಒಬ್ಬನಾಗಿದ್ದನೆನ್ನುವ ಅಂಶವನ್ನು ಒಪ್ಪಿಕೊಳ್ಳಬಹುದು. ಧನ್ವಂತರಿ ಕ್ಷಪಣಕ ಅಮರಸಿಂಹ ಶಂಕು ವೇತಾಲಭಟ್ಟ ಘಟಕರ್ಪರ ಕಾಳಿದಾಸಾಹ ಖ್ಯಾತೋ ವರಾಹಮಿಹಿರೋ ನೃಪತೇಸ್ಸಭಾಯಾಂ ರತ್ನಾನಿ ವೈ ವರರುಚಿರ್ನವವಿಕ್ರಮಸ್ಯ. ಹೀಗೆ ವಿವಿಧ ಆಧಾರಗಳನ್ನು ಪರಿಗಣಿಸಿ ಅಮರಸಿಂಹನು ಕ್ರಿಸ್ತಶಕ 6ನೇ ಶತಮಾನಕ್ಕೂ ಹಿಂದೆ ಇದ್ದನೆನ್ನುವುದಾಗಿ ನಂಬಬಹುದು. ಅಮರಸಿಂಹನು ಬೌದ್ಧನಾಗಿದ್ದನು ಎನ್ನುವುದಕ್ಕೆ ಗ್ರಂಥದ ಮಂಗಳ ಶ್ಲೋಕದಲ್ಲಿ ಸ್ತುತಿಸಿರುವ ಶಾಕ್ಯಮುನಿ ಬುದ್ಧನನ್ನು ಕ್ಷೀರಸ್ವಾಮಿ ಎಂದು ಗ್ರಂಥಾರಂಭೆ ಅಭೀಪ್ಸಿತ ಸಿದ್ಧಿಹೇತುಂ ಜಿನಮನುಸ್ಕೃತ್ಯ ಮತ್ತು ಸರ್ವಾನಂದ ಎನ್ನುವುದಾಗಿ ಅತ್ರ ಚಾನುಕ್ತೋಪಿ ಶಾಕ್ಯಲಕ್ಷಣೋರ್ಥೋ ಜ್ಞಾನದಯಾನಿಧಿಭಿಃ ಸ್ಪಷ್ಟಂ ಪ್ರತೀಯತೆ ಎಂದಿರುವ ಸೂಕ್ತಿಗಳ ಮುಖಾಂತರ ಗಮನಿಸಬಹುದು. ಅಮರಕೋಶದ ಗ್ರಂಥಕರ್ತನ ಪೀಠಿಕೆಯಲ್ಲಿ ಜ್ಞಾನಕೃಪಾ ವಿಶಿಷ್ಟನಾಗಿಯೂ ಪಾಪರಹಿತನಾಗಿಯೂ ಪರಿಶುದ್ಧ ಗುಣಗಳುಳ್ಳವನಾಗಿಯೂ ಇರುವ ಸರ್ವಶಕ್ತನಾದ ದೇವರು ಯಾರೋ ಅಂಥವರನ್ನು ಐಹಿಕ ಪ್ರಯೋಜನಕ್ಕಾಗಿಯೂ ಪರಲೋಕದ ಶಾಶ್ವತ ಸುಖಕ್ಕಾಗಿಯೂ ಸೇವಿಸಬೇಕೆಂದು ಪಂಡಿತರಿಗೆ ಅಮರಸಿಂಹನು ನಿರ್ದೇಶಿಸುತ್ತಾನೆ. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ನಿರ್ಣಯವನ್ನು ಬಹುಶಃ ಅನುಸ್ವಾರ, ವಿಸರ್ಗ, ದೀರ್ಘಗಳಿಂದ ಕೂಡಿದ ಶಬ್ದರೂಪ ಭೇದದಿಂದಲೂ ಕೆಲವು ಕಡೆ ಲಿಂಗ ವ್ಯವಸ್ಥೆಯಿಂದುಂಟಾದ ಮತ್ತೊಂದು ಪದದ ಸಾನ್ನಿಧ್ಯದಿಂದಲೂ ಹಾಗೆ ಆಗದೇ ಇರುವಲ್ಲಿ ಇಂತಹ ಲಿಂಗವೆಂದು ಹೇಳಿರುವುದಾಗಿಯೂ ತಿಳಿಯುವಂತೆ ಅಮರಸಿಂಹನು ಸ್ಪಷ್ಟೀಕರಿಸುತ್ತಾನೆ. ಸ್ವರ್ಗವರ್ಗದಲ್ಲಿ ದೇವಾಸುರವಾಚಕ ಸಾಮಾನ್ಯ ಶಬ್ದಗಳನ್ನು ಹೇಳಿದ ನಂತರ ದೇವ ವ್ಯಕ್ತಿಗಳ ಹೆಸರುಗಳನ್ನು ಹೇಳುವಾಗ ಬುದ್ಧನ ಹೆಸರನ್ನು ಮೊದಲು ಬರೆದು ನಂತರದಲ್ಲಿ ಬ್ರಹ್ಮಾದಿಗಳ ವಿಚಾರವನ್ನು ಹೇಳಿರುವುದು ಅಮರಸಿಂಹನು ಬೌದ್ಧ ಧರ್ಮೀಯನಾಗಿದ್ದನೆನ್ನುವುದನ್ನು ಪುಷ್ಟೀಕರಿಸುತ್ತದೆ. ಅಮರಸಿಂಹನ ಗ್ರಂಥವು ಅಮರಕೋಶವೆಂದು ಲೋಕಪ್ರಸಿದ್ಧವಾಗಿದ್ದರೂ ಅವನು ಅದನ್ನು ಕರೆದುದು ನಾಮಲಿಂಗಾನುಶಾಸನಂ ಎನ್ನುವುದಾಗಿ. ಅಂದರೆ ಹೆಸರುಗಳನ್ನು ಮತ್ತು ಅವುಗಳ ಲಿಂಗಗಳನ್ನು ಬೋಧಿಸುವ ಗ್ರಂಥವೆಂದು ಸುಲಭವಾಗಿ ನೆನಪಿನಲ್ಲಿಟ್ಟು ಅಭ್ಯಾಸ ಮಾಡಲು ಶ್ಲೋಕ ರೂಪದಲ್ಲಿ ಕೋಶವನ್ನು ರಚಿಸಲಾಗಿದೆ. ಪ್ರಥಮ ಕಾಂಡದಲ್ಲಿ ಸ್ವರ್ಗ, ವ್ಯೋಮ, ದಿಕ್, ಕಾಲ, ಧೀ, ವಾಕ್, ಶಬ್ದಾದಿ, ನಾಟ್ಯ, ಪಾತಾಳ, ನರಕ, ಭೋಗಿ, ವಾರಿ ಎಂಬ 12 ವರ್ಗಗಳು. ದ್ವಿತೀಯ ಕಾಂಡದಲ್ಲಿ ಭೂ, ಪುರ, ಶೈಲ, ವನೌಷಧಿ, ಸಿಂಹಾದಿ, ಮನುಷ್ಯ, ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರ ಎನ್ನುವ 10 ವರ್ಗಗಳು. ತೃತೀಯ ಕಾಂಡದಲ್ಲಿ ವಿಶೇಷ್ಯ, ನಿಘ್ನ, ಸಂಕೀರ್ಣ, ನಾನಾರ್ಥ, ಅವ್ಯಯ, ಲಿಂಗಾದಿ ಸಂಗ್ರಹ ಎನ್ನುವ 58 ವರ್ಗಗಳಿವೆ. ಸ್ವರ್ಗವರ್ಗದಲ್ಲಿ ವಿಷ್ಣುವಿನ 43 ಹೆಸರಿದೆ. ಹೀಗೆ ಹೇಳುತ್ತಾ ಹೊರಟರೆ ಅಮರಕೋಶದ ಕಥೆ ಮುಗಿಯದು. ನಾಮಲಿಂಗಾನುಶಾಸನವು ಹೆಸರಿಗೆ ತಕ್ಕಂತೆ ಅಮರವಾಗಿರುವಂಥ ಪ್ರಾಚೀನ ಜ್ಞಾನಕೋಶವೇ ಸರಿ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಅಮರಸಿಂಹನ ಅಮರಕೋಶ. ಪ್ರಸ್ತುತಿ Dr ಅರವಿಂದ ಶಾನುಭಾಗ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.